ಸಂಕಷ್ಟದಲ್ಲಿರುವ ಮಾಲೀಕರಿಗೆ ನೆರವಾಗುವುದಕ್ಕೆ ಈಗ ನಗರಾಭಿವೃದ್ಧಿ ಇಲಾಖೆ ಮುಂದಾಗಿದೆ. ಸಾವಿರದ ಇನ್ನೂರು ಚದರ್ ಅಡಿ ನಿವೇಶನಗಳ ಒಂದು ಅಂತಸ್ತಿಗೆ ಮೂರು ಅಂತಸ್ತಿಗೆ ಅನ್ವಯವಾಗುವಂತೆ ಪ್ರಸ್ತಾವನೆ ಹೊರಡಿಸಲಾಗಿದೆ. OC ನೀಡುವ ಉದ್ದೇಶದಿಂದ ಬೈಲಾ ತಿದ್ದುಪಡಿ ಮಾಡುವಂತೆ ಪ್ರಸ್ತಾವನೆಯನ್ನ ಸಲ್ಲಿಕೆ ಮಾಡ್ ಮಾಡಲಾಗಿರೋದು. ಗ್ರೇಟರ್ ಬೆಂಗಳೂರು ಕಾಯ್ದೆ, ಕರ್ನಾಟಕ ಮಹಾನಗರ ಪಾಲಿಕೆಗಳ ಕಾಯ್ದೆ, ಗ್ರಾಮೀಣಾಭಿವೃದ್ಧಿ ಇಲಾಖೆ, ಪಂಚಾಯತ್ ರಾಜ್ ಇಲಾಖೆ ಬೈಲಾಗಳಿಗೆ ತಿದ್ದುಪಡಿಗೆ ಮನವಿಯನ್ನ ಮಾಡಿಕೊಳ್ಳಲಾಗಿದೆ. ಬೆಂಗಳೂರಿನಲ್ಲಿ ಸ್ವಾಧೀನ ಪತ್ರ ಇಲ್ಲದ ಸಾವಿರಾರು ಕಟ್ಟಡಗಳಿವೆ. ಸ್ವಾಧೀನ ಪತ್ರ ಇಲ್ಲದೆ ನೀರು, ಕರೆಂಟ್ ಕನೆಕ್ಷನ್ ಪಡೆದಿದ್ರೆ ದಂಡ ವಿಧಿಸಲಾಗ್ತಾ ಇತ್ತು ಮೊದಲು. ಶೀಘ್ರದಲ್ಲೇ ದಂಡ ಕಟ್ಟುವುದಕ್ಕೆ ಬ್ರೇಕ್ ಬೀಳಲಿದೆ. ಗ್ರೇಟರ್ ಬೆಂಗಳೂರು ಕಾಯ್ದೆ, ಕರ್ನಾಟಕ ಮಹಾನಗರ ಪಾಲಿಕೆಗಳ ಕಾಯ್ದೆ, ಗ್ರಾಮೀಣಾಭಿವೃದ್ಧಿ ಇಲಾಖೆ, ಪಂಚಾಯತ್ ರಾಜ್ ಇಲಾಖೆ ಬೈಲಾಗಳಿಗೆ ತಿದ್ದುಪಡಿಗೆ ಮನವಿಯನ್ನ ಮಾಡಿಕೊಳ್ಳಲಾಗಿದೆ. ಬೆಂಗಳೂರಿನಲ್ಲಿ OC ಇಲ್ಲದ ಸಾವಿರಾರು ಕಟ್ಟಡಗಳಿದಾವೆ. OC ಇಲ್ಲದೆ ನೀರು, ಕರೆಂಟ್ ಕನೆಕ್ಷನ್ ಪಡೆದಿದ್ರೆ ಅಂತ ಕಟ್ಟಡಗಳಿಗೆ, ಅಂತ ಮಾಲೀಕರಿಗೆ ದಂಡವನ್ನ ವಿಧಿಸಲಾಗುತ್ತೆ. ಹಾಗಾದ್ರೆ ಯಾರಿಗೆಲ್ಲ OC ವಿನಾಯಿತಿ ಇದೆ ಗಮನಿಸ್ತಾ ಹೋಗೋಣ. ಬಹಳ ಪ್ರಮುಖವಾಗಿ ಕಟ್ಟಡ ವಿಸ್ತೀರ್ಣ ತರ್ಟಿ ಫಾರ್ಟಿ ವಿಸ್ತೀರ್ಣದಲ್ಲಿರಬೇಕು. ತರ್ಟಿ ಫಾರ್ಟಿ ಸೈಟ್ ಇರುತ್ತಲ್ಲ, ಅಷ್ಟಿರಬೇಕು. ಅದಕ್ಕಿಂತ ದೊಡ್ಡದಿದ್ರೆ ಅದಕ್ಕೆಲ್ಲ ಇರಲ್ಲ ವಿನಾಯಿತಿ. ಸೊ ಕಟ್ಟಡ ವಿಸ್ತೀರ್ಣ ತರ್ಟಿ ಫಾರ್ಟಿ ವಿಸ್ತೀರ್ಣದಲ್ಲಿರಬೇಕು. ಸಾವಿರದ ಇನ್ನೂರು ಚದರಡಿಯಲ್ಲಿ ಕಟ್ಟಡ ನಿರ್ಮಾಣ ಆಗಿರಬೇಕು. ಮೂರು ಅಂತಸ್ತಿನ ಕಟ್ಟಡಕ್ಕೆ ಮಾತ್ರ ವಿನಾಯಿತಿ ಅನ್ವಯ. ಮೂರು ಅಂತಸ್ತಿನ ಕಟ್ಟಡ, ground floor, first floor, second floor ಅಷ್ಟೇ. ಅದಾದ ನಂತರ ಟ್ವೆಂಟಿ ಫಾರ್ಟಿ ವಿಸ್ತೀರ್ಣದ ಕಟ್ಟಡಕ್ಕೂ OC ವಿನಾಯಿತಿ ಇದೆ. ತರ್ಟಿ ಫಾರ್ಟಿ ಸೈಟ್ನಲ್ಲಿ ಮೂರು ಅಂತಸ್ತಿಗಿಂತ ಹೆಚ್ಚು ಕಟ್ಟಿದ್ರೆ OC ಕಡ್ಡಾಯವಾಗಿ ಇರಬೇಕು, ಸ್ವಾಧೀನ ಪತ್ರ ಇರಲೇಬೇಕು. ಮತ್ತೊಮ್ಮೆ ಹೇಳ್ತೀನಿ, ತರ್ಟಿ ಫಾರ್ಟಿ ಸೈಟ್ನಲ್ಲಿ ಮೂರು ಅಂತಸ್ತಿಗಿಂತ ಹೆಚ್ಚು ಕಟ್ಟಿದ್ರೆ OC ಕಡ್ಡಾಯವಾಗಿರಬೇಕು. ಸೊ ಗ್ರೌಂಡ್ ಫ್ಲೋರ್ ಇರುತ್ತೆ, ಫಸ್ಟ್ ಫ್ಲೋರ್ ಇರುತ್ತೆ, ಸೆಕೆಂಡ್ ಫ್ಲೋರ್ ಇರುತ್ತೆ. ಅದಾದ ನಂತರ ಮೂರನೇ ಫ್ಲೋರ್, ನಾಲ್ಕನೇ ಫ್ಲೋರ್ ಹಿಂಗೆ ಕಟ್ಕೊಂಡು ಹೋದ್ರೆ ಅದಕ್ಕೆ ಸ್ವಾಧೀನ ಪತ್ರ ಕಡ್ಡಾಯವಾಗಿ ಬೇಕೇ ಬೇಕು. So ground floor, first floor, second floor ಇದಕ್ಕೆಲ್ಲ ಸ್ವಾಧೀನ ಪತ್ರದ ಅವಶ್ಯಕತೆ ಇಲ್ಲ. ಅಂಥವರು ಓ ಸಿಯನ್ನ ಪಡೆದುಕೊಳ್ಳುವಂತ ಅವಶ್ಯಕತೆ ಇಲ್ಲ. ಅಂಥವ್ರು ಆರಾಮಾಗಿ ನೀರನ್ನು ಕೂಡ ತಗೋಬಹುದು, ಯೂಸ್ ಮಾಡ್ಕೊಳ್ಬಹುದು, ಜೊತೆಗೆ ಕರೆಂಟ್ ಕನೆಕ್ಷನ್ ಕೂಡ ಇರುತ್ತೆ. ಸಾವಿರದ ಇನ್ನೂರು ಚದರ್ ಅಡಿಗಿಂತ ದೊಡ್ಡ ಸೈಟ್ ಕಟ್ಟಡ ಇದ್ರೆ OC ಕಡ್ಡಾಯವಾಗಿರುತ್ತೆ. ಇಲ್ಲಿ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಮೆಟ್ರೋ ಬ್ಯೂರೋ ಹೆಡ್ ಉಲ್ಲಾಸ್ ಸಂಪರ್ಕದಲ್ಲಿದ್ದಾರೆ. ಉಲ್ಲಾಸ್, ಒಂದು ಒಳ್ಳೆಯ ನಿರ್ಧಾರ ಅಂತ ಕಾಣಿಸುತ್ತೆ. ಯಾಕೆಂತ ಹೇಳಿದ್ರೆ ಬೆಂಗಳೂರಿನಲ್ಲಿ ಸಾವಿರಾರು ಕಟ್ಟಡಗಳಿದಾವೆ, ಹಂಗಾಗಿ.
ಖಂಡಿತವಾಗ್ಲೂ ರಾಮ್, ಬಿಬಿಎಂಪಿ ಸೇರಿದಂತೆ ಇಡೀ ರಾಜ್ಯಾದ್ಯಂತ ನಗರಾಭಿವೃದ್ಧಿ ಇಲಾಖೆ ಒಂದು ಗುಡ್ ನ್ಯೂಸ್ ಅನ್ನು ಕೊಡ್ಲಿಕ್ಕೆ ಮುಂದಾಗಿರುವಂತದ್ದು. ಇಷ್ಟು ದಿವಸ ಸುಪ್ರೀಂ ಕೋರ್ಟ್ ಒಂದು ಆದೇಶವನ್ನ ಕೊಟ್ಟಿತ್ತು, ಆಕ್ಯುಪೆನ್ಸಿ ಸರ್ಟಿಫಿಕೇಟ್ ಅಂದ್ರೆ ಓಸಿ ಇಲ್ಲದೆ ಇರುವಂತಹ ಕಟ್ಟಡಗಳಿಗೆ ನೀರು ಮತ್ತೆ ಕರೆಂಟ್ ಕನೆಕ್ಷನ್ ಅನ್ನ ಯಾವುದೇ ಕಾರಣಕ್ಕೂ ಕೊಡಬಾರ್ದು ಅನ್ನುವಂತಹ ನಿಟ್ಟಿನಲ್ಲಿ ಒಂದು ಸೂಚನೆಯನ್ನ ಹೊರಡಿಸಿತ್ತು. ಆ ಇದೀಗ ನಗರಾಭಿವೃದ್ಧಿ ಇಲಾಖೆ ಹೆಚ್ಚುವರಿ ಮುಖ್ಯ ಕಾರ್ಯದರ್ಶಿ ತುಷಾರ್ ಗಿರಿ ಅಂತ ಸರ್ಕಾರಕ್ಕೆ ಒಂದು ಪ್ರಸ್ತಾಪವನ್ನ ಕಳಿಸಿರುವಂತದ್ದು. ಆ ಒಂದು ಪ್ರಸ್ತಾಪದಲ್ಲಿ ತರ್ಟಿ ಫಾರ್ಟಿ ಸೈಟ್ ಅಲ್ಲಿ ಮೂರು ಅಂತಸ್ತಿನ ಕಟ್ಟಡ ಇದ್ದಿದ್ದೇ ಆಗಿದ್ದರೆ ಆ ಒಂದು ಅಂತಹ ಒಂದು ಕಟ್ಟಡಗಳಿಗೆ ಅಂದ್ರೆ ಸಾವಿರದ ಇನ್ನೂರು ಸ್ಕ್ವೇರ್ ಫೀಟ್ ಒಳಗಡೆ ಚದರಡಿ ಇರುವಂತಹ ಕಟ್ಟಡಗಳಿಗೆ ಓಸಿಯಿಂದ ವಿನಾಯಿತಿ ಕೊಡಿ ಅನ್ನುವಂತಹ ಒಂದು ಪ್ರಸ್ತಾವವನ್ನ ಸರ್ಕಾರಕ್ಕೆ ಕಳಿಸಿರುವಂತದ್ದು. ಇದರಿಂದ ಒಂದಷ್ಟು ಪರ ವಿರೋಧ ಚರ್ಚೆಗಳು ಆಗ್ತಾ ಇದೆ. ಆದ್ರೆ ಒಂದ್ ಕಡೆ ಈ ಒಂದು ಲೆಕ್ಕಾಚಾರ, ಇಲ್ಲೊಂದ್ ಕಡೆ ಸರ್ಕಾರದ ಬೊಕ್ಕಸಕ್ಕೂ ಕೂಡ ಸಾಕಷ್ಟು ಹಣ ಬರುವಂತ ಸಾಧ್ಯತೆಗಳಿದಾವೆ. ಇಷ್ಟು ದಿನ ಓಸಿ ಇಲ್ಲದೆ ಇರುವಂತಹ ಕಟ್ಟಡಗಳಿಗೆ ಕನೆಕ್ಷನ್ ಅನ್ನ ತೆಗೆದುಕೊಂಡಿರೋ ದಂಡವನ್ನ ವಿಧಿಸುವಂತ ಕೆಲಸವನ್ನ ಬಿಬಿಎಂಪಿ ಮಾಡ್ತಾ ಇತ್ತು. ಅಂದ್ರೆ ಬೆಂಗಳೂರು ಬಿಬಿಎಂಪಿ ವ್ಯಾಪ್ತಿಗೆ ಬರೋದಾದ್ರೆ ಬಿಬಿಎಂಪಿ ಜೊತೆಗೆ ಬೆಸ್ಕಾಮು ಮಾಡ್ತಾ ಇತ್ತು, ಜಲಮಂಡಳಿನೂ ಕೂಡ ಮಾಡ್ತಾ ಇತ್ತು. ಇನ್ನು ಮುಂದೆ ತರ್ಟಿ ಫಾರ್ಟಿ ಸೈಟ್ ನ ಒಳಗಡೆ ಇರುವ ತರ್ಟಿ ಫಾರ್ಟಿ ಸೈಟ್ ನಲ್ಲಿ ಕಟ್ಟಡವನ್ನ ಕಟ್ಟಿದ್ದೇ ಆದಲ್ಲಿ ಅಂತಹ ಒಂದು ಕಟ್ಟಡಗಳಿಗೆ ಓಸಿಯಿಂದ ವಿನಾಯಿತಿ ವಿನಾಯಿತಿಯನ್ನ ಕೊಟ್ಟಿರುವಂತದ್ದು ಎಲ್ಲೋ ಒಂದ್ ಕಡೆ ಒಂದ್ ಒಂದ್ ರೀತಿ ಜನಸಾಮಾನ್ಯರಿಗಾಗಿರ್ಬೋದು, ಕಟ್ಟಡ ಮಾಲೀಕರಿಗೆ ಒಂದ್ ರೀತಿ ಸಂತಸದ ಸುದ್ದಿ ಕೊಡುವಂತ ಕೆಲಸವನ್ನ ಮಾಡಿದೆ. ಆದ್ರೆ ಇದರ ಸಾಧಕ ಬಾಧಕವನ್ನ ಚರ್ಚಿಸಿ ಸರ್ಕಾರ ಯಾವ ರೀತಿಯಾದಂತಹ ಒಂದು ತೀರ್ಮಾನವನ್ನ ಕೈಗೊಳ್ಳುತ್ತೆ ಅನ್ನುವಂಥದ್ದು. ಈಗ ತರ್ಟಿ ಫಾರ್ಟಿ ಸೈಟ್ಗೆ ಕೊಟ್ರೆ ತರ್ಟಿ ಫಾರ್ಟಿ ಮೇಲ್ಪಟ್ಟಿರುವಂತಹ ಕಟ್ಟಡ ಮಾಲೀಕರು ಏನ್ ಮಾಡ್ಬೇಕು ಅನ್ನುವಂತ ಒಂದು ಪ್ರಶ್ನೆ ಉದ್ಭವ ಆಗುತ್ತೆ. ಸೊ ಹೀಗಾಗಿ ಕಾನೂನು ಕಾನೂನಿನ ಅಭಿಪ್ರಾಯವನ್ನ ಪಡೆದುಕೊಂಡು ಸರ್ಕಾರ ಈ ಬಗ್ಗೆ ಒಂದು ತೀರ್ಮಾನವನ್ನ ಕೈಗೊಳ್ಳುವಂತ ಸಾಧ್ಯತೆಗಳಿದಾವೆ. ಸೊ ನಗರಾಭಿವೃದ್ಧಿ ಇಲಾಖೆ ಈ ಒಂದು ಪ್ರಸ್ತಾಪ ಸಾರ್ವಜನಿಕ ವಲಯದಲ್ಲಿ ಒಂದ್ ರೀತಿ ಮೆಚ್ಚುಗೆಗೂ ಕೂಡ ಪಾತ್ರ ಆಗಿರುವಂತದ್ದು Ram.
Okay okay thank you ತಮ್ಮೆಲ್ಲ ಮಾಹಿತಿಗಾಗಿ ಉಲ್ಲಾಸ್. ಮತ್ತಷ್ಟು.